ಹಾಯ್, ಹಲೋ, ನಮಸ್ಕಾರ guys, welcome back to my channel. ನೀವೆಲ್ಲರೂ ಆರಾಮದೀರಿ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಆರಾಮದೇನಿ ನೋಡ್ರಿ. ನಾವು ನೋಡ್ರಿ ನಮ್ಮ ಊರಿಗೆ ಬಂದಿದ್ವಿ. ಸೊ ಇಲ್ಲೇ ಕಪ್ಪತ್ ಗುಡ್ಡ ಅಂಥೇಳಿ ನೀವು ಕೇಳಿರ್ಬೋದು. ವ್ಯೂ ಪಾಯಿಂಟ್ ನೋಡಾಕ ಹೊಂಟೇವಿ ನೋಡ್ರಿ.
ಅಯ್ಯೋ ಇಲ್ಲಿಯ.
ನೋಡ್ರಿ ಗುಡ್ಡ ಇದು ಎರಡು ಹಾದಿ ಐತ್ರಿ. ಗುಡ್ಡ ಏರಿನೂ ಹೋಗ್ಬೋದು, ಆಮೇಲೆ ಡೈರೆಕ್ಟ್ ಕಾರ್ ಅಥವಾ ಬೈಕ್ ತೊಗೊಂಡು ಇನ್ನೊಂದು ಹಾದಿ ಐತ್ರಿ ವ್ಯೂ ಪಾಯಿಂಟ್ ನೋಡಾಕ. ಸೊ ನಾವು ವ್ಯೂ ಪಾಯಿಂಟ್ ನೋಡಾಕ ಹೊಂಟೇವಿ ನೋಡ್ರಿ. ಹಂಗೆ ನಿಮ್ಮ ಜೊತೆನೂ ಶೇರ್ ಮಾಡಾಕತ್ತೀನಿ.
ಅಯ್ಯೋ, ಏನು ಶೇರ್ ಮಾಡ್ತೀನಿ ಇಲ್ಲಿ?
ವನ್ಯಜೀವಿ ಧಾಮನು ಅಂತಾರ ಇದಕ್ಕೆ. ನೋಡ್ರಿ ಎಷ್ಟು ಚಂದ ಅದ ನೋಡ್ರಿ ಗುಡ್ಡ.
ನೋಡತ್ತೀವ್ರಿ.
ಸಾಕಷ್ಟು ಜನ ಬರ್ತಾರ್ರಿ, ಹುಬ್ಳಿ ಸುತ್ತಮುತ್ತ ಇರೋರು, ಗದಗ ಸುತ್ತಮುತ್ತ ಇರೋರು, ಹುಬ್ಳಿಯವರು. ಬಾರಿ ನೋಡ್ತಕ್ಕದ್ದೈತಿ ಇಲ್ಲೇ. ಇದ 3 ತಿಂಗಳು ನೋಡ್ರಿ, ಪೂರ ಮುಂಜಾನೆ ಬಂದ್ರ ಪೂರಾ ಫಾಗ್ ಬಿದ್ದಿರ್ತೈತಿ ಇಲ್ಲೇ. ಹಂಗನು ಮಳಿ ಬರ್ತಿರ್ತೈತಿ, ಭಾರಿ ಮಸ್ತ್ ಎಂಜಾಯ್ಮೆಂಟ್ ಆಗುತ್ತೆ ನೋಡ್ರಿ. ಇದು ಮೈನಿಂಗ್ ಆಕಿತ್ರಿ ಅವಾಗ ಮೊದಲ, ಈಗ ಇದೆಲ್ಲ ಬಂದೈತಿ. ಈಗ ಮೈನಿಂಗ್ ಮಾಡಿ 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 ನೋಡ್ರಿ ಹೆಂಗ ಗುಡ್ಡ ಕೊರ್ದಾರ. ಚಲೋ ಚಲೋ ಔಷಧಿ ಸಸಿಗಳೆಲ್ಲ ಇಲ್ಲೇ ಅದಾವಂತ್ರಿ. ಅದ ಸಲುವಾಗೇನೆ ಇಲ್ಲೇ ಮೈನಿಂಗ್ ಮಾಡೋದು ಬಂದ್ ಇಡ್ಸ್ಯಾರ. ಇದು ಗುಡ್ಡಿನ ಇಷ್ಟ ಇರೋದ್ರಿಂದ ಚಂದಾಗ ಇನ್ನ ಮಳೆ ಆಗಾಕತ್ತಲ್ಲೇ ಕಪ್ಪತ್ ಗುಡ್ಡ ಡೋಣಿಗೆ ಅದೆಲ್ಲ ಹೆಂಗೆ ಕೊರ್ದಾರ ನೋಡ್ರಿ. ಮೈನಿಂಗ್ದವರೇ ಇದೆಲ್ಲ ಹಾದಿ ಮಾಡಿದ್ರಿ. ಈಗ ನೋಡ್ರಿ ವ್ಯೂ ಪಾಯಿಂಟ್ ಹೋಗುವ ದಾರಿ, ವನ್ಯಜೀವಿಯ ಧಾಮ ಅಂತ ಬೋರ್ಡ್ ಹಾಕ್ಯಾರ ಅಲ್ಲೇ. ನಾವು ಅದನ್ನ ನಿಮಗೆ ತೋರ್ಸೋ ಸಲುವಾಗೇನೆ ಬೈಕ್ ಇಳೋದು ಅದನ್ನ ಶೂಟ್ ಮಾಡ್ಕೊಂಡೆ. ಈ ಕಡೆನ ಬೈಕ್ ಹೋಗಲ್ಲಂತ ಕಾಲ್ನಡಿಗೆಲೇನೆ. ಇವತ್ತು ಸಂಡೇ ಅಲ್ರಿ, ಜನ ನೋಡ್ರಿ ಹೆಂಗೆ ಹೊಂಟ್ರ. ಮಳ್ಯಾಗ ತೊಯ್ಸ್ಕೊಂಡ್ವಿ, ಹಂಗ ಬಿಸಿಲು ಬಿತ್ತು, ಮಳಿನೂ ಬಂತು, ಗಾಳಿ ಇತ್ತಲ್ರಿ. ನನ್ನ ಸೌಂಡ್ ಚಲೋ ಕೇಳಂಗಿಲ್ಲ ಅಂಥೇಳಿ ನಾನು ವಾಯ್ಸ್ ಓವರ್ನ ಕೊಡಾಕತ್ತೀನಿ.
ಅಯ್ಯ, ವಯಸ್ಸು ಯಾಕೆ ಕೊಡ್ತಿ ಇಲ್ಲಿ? ಯಾ ಯೂಟ್ಯೂಬರು?
ಕಾಲ್ನಡಿಗೆಲೇನು ಹೊಂಟೇವಿ ನೋಡ್ರಿ ಈಗ ನಾವು. ಬೈಕ್ ತೊಗೊಂಡು ಹೊಂಟಿಲ್ಲ, ವ್ಯೂ ಪಾಯಿಂಟ್ ನೋಡಾಕ ಬಿಡ್ಲಿಲ್ಲ ಅಲ್ಲೇ, ಭಾಳ ರಶ್ ಆಗತ್ತಂತೇಳಿ ಅಲ್ಲೇ ನಡ್ಬರ್ಕ ನಿಂದ್ರಿಸಿದ್ರು ನಮಗೆ.
ಯಾಕೆ ಬಿಡ್ಲಿ?
ಎಲ್ಲ ಹೆಣ್ಮಕ್ಳು ಸಣ್ಣ ಹುಡುಗರು ಕರ್ಕೊಂಬಂದಾರ, ಜಗ್ಗಿ ಮಂದಿ ಬರ್ತಾರ. ಸಂಡೇ ದಿವಸ ಅಂತೂ ಭಾರಿ ರಶ್ ಇರ್ತದೆ. ಒಂಥರ ಟ್ರಕ್ಕಿಂಗನ ಅನ್ಬೋದ್ರಿ ಇದನ್ನ.
ಅನ್ಬೋದನ ಅದನ್ನ ಅಂತ ಒಂಥರ ಟ್ರೆಕ್ಕಿಂಗ್ ಅನ್ಬೋದು ಅದನ್ನ.
ಅಂದ್ರ ಗ್ರೂಪ್ ಒಳಗೆ ಹೋಗ್ಬೇಕ್ರಿ, ಭಾಳ ಜನ ಹೋಗ್ಬೇಕು, ಮಜಾ ಬರ್ತೈತಿ. ನಾವಿಬ್ರ ಹೋಗಿದ್ವಿ, ನಾನು ನನ್ನ ಹಸ್ಬೆಂಡು.
ಅಯ್ಯೋ ಪಾಪ.
ನೋಡ್ರಿ ಎಷ್ಟ್ ಮಸ್ತ್ ಅದ ನೋಡ್ರಿ ಪಾಯಿಂಟ್ ವ್ಯೂ. ಇಲ್ಲಿ ಫಾರೆಸ್ಟ್ ಗಾರ್ಡ್ಗಳು ಮಳಿ ಬರಾಕತ್ರಿ ಒಂದ್ ಸ್ವಲ್ಪ, ಸೊ ಅಲ್ಲೇ ನಿಂತಿದ್ವಿ. ಫಾರೆಸ್ಟ್ ಗಾರ್ಡ್ ಅವ್ರು ಸ್ಟೇ ಮಾಡಾಕ ಕಟ್ಟಿರ್ತಾರಲ್ರಿ ರೂಮ್ ಟೈಪ್, ಅಲ್ಲೇ ನಿಂತ್ಕೊಂಡ್ ಈಗ ಸ್ವಲ್ಪ ಮಳೆ ನಿಂತು ಹೊಂಟೀವಿ ನೋಡ್ರಿ. ಫುಲ್ ರಶ್ ಐತ್ರಿ ಇವತ್ತ. ಇದು ನೋಡ್ರಿ ಬಸವಣ್ಣ ಅಂತೇಳಿ. ಈ ಬಸವಣ್ಣಗ್ ಬರೇ ಪ್ಯಾರ್ಲಹಣ್ಣು ತಿಕ್ತಾರಂತ. ಅದು ಏನ್ ಹಿನ್ನೆಲೆ ಅಂತ ನನಗೂ ಗೊತ್ತಿಲ್ಲ, ಯಾಕೆ ಪ್ಯಾರ್ಲಹಣ್ಣು ತಿಕ್ತಾರ ಅನ್ನೋದು ತಿಳ್ಕೊಂಡು ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ನಿಮಗೆ ಹೇಳ್ತೀನಿ. ನೋಡ್ರಿ ಪ್ಯಾರ್ಲಹಣ್ಣಿನ ಬೀಜನೂ ಎಲ್ಲ ಕಾಣ್ತಾವ. ಇವನಿಗೆ ಬಹುಶಃ ಪ್ಯಾರ್ಲಹಣ್ಣು ಅಂದ್ರೆ ಈ ಬಸವಣ್ಣಗೆ ಭಾಳ ಇಷ್ಟ ಇರ್ಬೋದೇನೋ, ಅದಕ್ಕೆ ಪ್ಯಾರ್ಲಹಣ್ಣು ತಿಕ್ತಿರ್ಬೋದೇನೋ ಅಂತ ನಾ ಅನ್ಕೊಂದಿನಿ. ಏನಾಯ್ತು ಅದನ್ನ ಕೇಳ್ಕೊಂಡು ನೆಕ್ಸ್ಟ್ ಬ್ಲಾಗ್ ಒಳಗೆ ನಿಮ್ಗೆ ಶೇರ್ ಮಾಡ್ತೀನಿ ರೀ. ನೇಚರ್ ಮುಂದೆ ನಾವೇನಲ್ಲ ನೋಡ್ರಿ ಗಾಯ್ಸ್, ಇಷ್ಟು ಮಸ್ತ್ ಐತಿ ಪ್ರಕೃತಿ. ಇಲ್ಲೇ ಹಂಗ ಮನಿ ಪ್ಲಾಂಟ್ ಇದು, ಸಾರಿ ಟಚ್ ಮೀ not plant ಇತ್ತು. ಮುಟ್ ಮುಟ್ಟಿ ನೋಡಿದ್ವಿ, ಹೆಂಗ್ ಮುದ್ರಕೊಂಡ್ ನೋಡ್ರಿ ಅದು. ನಾವು ಬುಕ್ ಒಳಗೆ ಓದ್ಬೇಕಾದ್ರ ಅಷ್ಟ ಗೊತ್ತಿತ್ತು, ಈಗ ರಿಯಲ್ ಆಗೇನೆ ನೋಡಿ ಮುಟ್ಟಿ ಅದು ಮುದುರ್ಕೊಂಡಿರೋದು ನೋಡಿದ್ವಿ. ಹೆಂಗ್ ಮುದುರ್ಕೊಳಕ್ತತ್ ನೋಡ್ರಿ ಅದು. ಇನ್ನ ದೂರ ಐತ್ರಿ ಅದು, ಒಂದ್ ಮುಂದನ 5 ಕಿಲೋಮೀಟರ್ ನಡ್ಕೊಂತ ಹೊಂಟೇವ್ರಿ ನಾವು. ನೋಡ್ರಿ ಎಲ್ಲಾ ಜನಸಾಗರ ಸೇರ್ಯಾರ. ನೋಡ್ರಿ ಎಷ್ಟ್ ಮಸ್ತ್ ಐತಿ ಗುಡ್ಡ. ನೋಡ್ರಿ ಹಿಂಗ್ ಪೂರ ಹಿಂಗ್ ಏರಿ ಹೋದಾಗ ವ್ಯೂ ಪಾಯಿಂಟ್ ಸಿಗತ್ರಿ ಅದು, ನಮ್ಮ ಕಪ್ಪತ್ ಗುಡ್ಡ ಅಂತೇಳಿ ಅದ ವ್ಯೂ ಪಾಯಿಂಟ್. ಈಗ ಏರ್ಕೊಂತ ಹೊಂಟೇವ್ರಿ ನಾವು. ಇದ ನೋಡ್ರಿ ಗಾಯ್ಸ್ ವ್ಯೂ ಪಾಯಿಂಟ್.
ಕ್ಯಾಮ್ರಾ ಒಳಗಿನ ಅಷ್ಟು ಇದು ಬಂದಿಲ್ರಿ. ಅದು ನಮ್ಮ ಕಪ್ಪತ್ ಗುಡ್ಡಕ್ಕೆ ನೋಡ್ರಿ, ಪಾಳೆ ನೋಡ್ರಿ, ಎಷ್ಟು ಜನ ಫೋಟೋ ಹೊಡ್ಕೊಳ್ಳೋ ಸಲುವಾಗಿ ಪಾಳೆ ಹಚ್ಚಾರ. ಅಷ್ಟು ಜನ ಅಲ್ಲಿ ಅದ್ರ ಮುಂದೆ ನಿಂತು ಫೋಟೋ ಹೊಡ್ಕೊಳಕ್ಕನ ಇಲ್ಲಿ ಬರೋದ್ರಿ. ಬ್ಯಾಗ 5 ಕಿಲೋಮೀಟ್ರ್ ನಡ್ಕೊಂತ ಬರೋದು ನೋಡೋ ಸಲುವಾಗೇನೆ, ಒಂದು ಫೋಟೋ ಸಲುವಾಗಿ. ಬಂದಿದ್ದಕ್ಕೂ ಏನು ಲಾಸ್ ಆಗಲ್ರಿ, ಮಸ್ತ್ ಫ್ರೆಶ್ ಏರ್ ಸಿಗುತ್ತಾ, ಮೂಡ್ ಮಾತ್ರ ಭಾರಿ ರಿಫ್ರೆಶ್ ಆಗುತ್ತಾ. ಇಲ್ಲೊಬ್ರು ನೋಡ್ರಿ, ತಮ್ಮದು ಇದು ತೊಗೊಂಬಂದಾರ ಕ್ಯಾಟ್, ಅದು ಬಾಸ್ಕೆಟ್ ಒಳಗೆ ಇಟ್ಕೊಂಬಂದಾರ. ನನಗೇನು ಅದನ್ನ ಕ್ಯಾಟಿನ ಮ್ಯಾಗ ಗುಡ್ಡದ ಮ್ಯಾಗ ಕರ್ಕೊಂಬರೋದು ಅವಶ್ಯಕತೆ ಇತ್ತಾ ಅಂತ ನಂಗೆ ಅನಿಸ್ತು. ಏನೇನೋ ಅವ್ರವ್ರ ಕ್ರೇಜ್ ಅಲ್ರಿ. ನಾವು ಒಂದಿಷ್ಟು ಫೋಟೋ ಶೂಟ್ ನಡ್ಸಿದ್ವಿ ಗುಡ್ಡದ ಮ್ಯಾಗ ಅವ್ರ ಇವ್ರ ಕೈಯಾಗ. ನೋಡ್ರಿ ಗಾಯ್ಸ್, ನಮ್ಮ ಕಪ್ಪತ್ ಗುಡ್ಡಕ್ಕೆ ನೋಡ್ರಿ ಮುಗಿ ಬಿದ್ದಾರ ಜನ ಅದಕ್ಕೆ ಪೂರ ತಕ್ಕೊಳಕ್. ಹಿಂಗ ಮ್ಯಾಗ ಒಂದು ಕುಂದ್ರಂಗ ಚಂದಾಗ ಒಂದು ಇದು ಮಾಡ್ಯಾರ ಅದು. ಏನೋ ಹೇಳಾಕತ್ತೀನಿ ರೀ, ಗಾಳಿಗೆ ಅದು ಕೇಳ್ಸವಲ್ತು. ಮಳೆ ನೋಡ್ರಿ, ಅನಾಹುತ ಮಳೆ ಹೊಡ್ಯಾಕತ್ತು ನೋಡ್ರಿ. ಫಾಗ್ ಹೆಂಗೆ ಬಿದ್ದೈತಿ. ಮಧ್ಯಾಹ್ನ ಟೈಮ್ ಕರೆಕ್ಟ್ 2 ಆಗೈತೆ ನೋಡ್ರಿ ಗಾಯ್ಸ್. ಅವಾಗ ಈ ಮಧ್ಯಾಹ್ನ ನಂಗೆ ಅನ್ಸುತ್ರಿ ಅಲ್ಲಿ ಈಗ ಪೂರಾ ಫಾಗ್ ಬಿದ್ದಿತ್ರಿ. ನಾವು ಎಲ್ಲ ಮ್ಯಾಗ ಹೋಗಿ ಫೋಟೋ ಗಿಟೋ ತಕ್ಕೊಂಡು ಒಂದಿಷ್ಟು ವಿಡಿಯೋ ಮಾಡ್ಕೊಂಡು ಇಷ್ಟೇ ನೋಡ್ರಿ ನನ್ನ ವಿಡಿಯೋ. ಈ ಗುಡ್ಡದ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್.